ಆ ಯವ್ವ ಯವ್ವ ಯವ್ವ, ಯವ್ವ, ಏನು ಮಳಿ ಹಚ್ಚಿ ಹೊಡಿತಾ ಯವ್ವ ಆತಗ. ಮನಿಗ್ ಬರೋದ್ರಾಗ ನೆಗಡಿ ಆತ ಏನ ಸುಳ್ಗಾಡ. ನನ್ನ ಮಗಳು ಬರೋದೇ ನಾನು ಹಾಳಾದ್ ನೆಗಡಿ ಯವ್ವ. ಯವ್ವ ದೇವ್ರೇ, ಯಾ ನಮ್ನಿ ಮಳಿಯ ಕಲ್ಲು ಸುರ್ದಂಗ್ ಸುರಿತೈತಲ್ಲ ಇದು, 2 ಮಿನಿಟ್ ಬಿಡ್ಲಾರ್ದಂಗ ತಲೆ ಹೊರಗೆ ಹಾಕಕ್ ಆಗವಲ್ತ. ವಾ, ಕಾಯಿಪಲ್ಲೆ ಪಾಯ್ಪಲ್ಲೆ ಮಾರಾರ ಹ್ಯಾಂಗ್ ಕುಂದ್ರಬೇಕ ಯವ್ವ ಅವ್ರ ಕರ್ಮಾಳ.
ಶಾಂತ, ತೋರ್ಸ್ಕೊಂಡೆನ?
ಶಾಂತ ತಾಸ್ಕೊಂಡೆನ ಅಂತ ಕಣ್ಣು ಹೆಂಗ್ ಕಾಣಕತ್ತೈತಿ ನಿಮಗ? ಆ ಮಳ್ಯಾಗ ಹೆಂಡ್ತಿ ಒಂದ ಹೋಗೈತಿ, ಏನ್ ಮಾಡ್ತ ಏನ್ ಬಿಡ್ತ ತಂತ ಬಿಡ್ತ ಏನಾರ ಐತೆ ನಿಮಗ? ಮನ್ಯಾಗ ಬೆಚ್ಚ ಕುಂತ ಬಿಟ್ಟಿರಲ್ಲ. ಒಟ್ಟೊಂದು ಛತ್ರಿ ತಗೊಂಡ ಮುಂದಕ್ಕೆ ಬಂದಾರ ಯಾರ ಆದ್ರ ಏನ್ ದೊಡ್ಡ 5-6 ಕಿಲೋಮೀಟರ್ ಐತೆನ? ಇಲ್ಲೇ ಮನೆಯಿಂದ ಎಡಿ ಬಿದ್ರ ಪ್ಯಾಟಿ. ಅಲ್ಲೊಂದಿಟ್ ಬಂದ್ ನನ್ ಹೆಂಡತಿ ಅತ್ತಾಗ ನಿಂತತಿ ಏನ, ಕೈ ಚೀಲ ಒಜ್ಜಕತೆ ಏನ, ಒಂದಿಟ್ ನೋಡ್ಬೇಕು ಇಸ್ಕೋಬೇಕು ಅನ್ನೋದು ಏನಾರ ಐತೆ ನಿಮಗ?
ಅಯ್ಯೋ ಅಯ್ಯೋ ಅಯ್ಯೋ, ಹುಚ್ಚ ನಾಯಿ ಹಲಬ್ದಂಗ ಆಕತ್ ನೋಡು. ಆ ಪೇಟ್ಯಾಗ ನಿನ್ ನಂಗಾರ ಎಲ್ಲದಿ ಶಾಂತಿ ಎಲ್ಲದಿ ಬಾಲೆ, ಶಾಂತಿ ಎಲ್ಲದಿ ಬಾಲೆ ಅಂತ ಹುಡ್ಕೊಂತ ಅಡ್ಡಾಡ್ಲೇನ ಕಮಂಗಿ?
ಯವ್ವ ಯವ್ವ ಯವ್ವ, ನೋಡ ಯವ್ವ, ನನ್ ಗಂಡ ಕೊಟ್ಟು ಬಂದ್ ಪ್ಯಾಟ್ಯಾಗ ಅದು ಏನ್ ಪ್ಯಾಟ್ಯಾರ ಪ್ಯಾಟ್ಯ ಮಾರ್ ಮಣ್ಣಾಗಡಗ್ಲಿ. ಮಳಿ ಹತ್ತಿದ್ದಕ್ಕ ಏನ ದಿಕ್ಕಿಗೆ ಒಂದೊಂದ್ ಕುಂತಾವು, ಎಣಿಸಿದ್ರೆ ಎಂಟು ಮಂದಿ ಕೈಪಲ್ಲೆ ಹಚ್ಚಿಲ್ಲ ಚಂದಾಗಿ. ಆ ಸಂತ್ಯಾಗೂ ನಾನು ಹುಡ್ಕಕ್ಕಾಗೋದಿಲ್ಲ ಅಂತ ಅಷ್ಟು ತೆಳ್ಳಗಿದ್ದಾನೆ ಹಂಗಾರ ನಾನು ಕಣ್ಣಿಗೆ ಕಾಣ್ಲಾರ್ದಂಗ.
ಎಂತ ಚಂದ ಅಂದೆ ನಾನ ಹೊಕ್ಕನೆ ಊರ್ ಹುಚ್ಚಮೂಳಿ ತರಾಕ ಅಂತೇಳಿ. ಬ್ಯಾಡ, ನಿಮಗ್ ಗೊತ್ತಾಗೋದಿಲ್ಲ, ಆರ್ಸಕ್ ಬರೋದಿಲ್ಲ, ನಾ ಹಕ್ಕನೆ ಅಂತ ಜಿಗಿದಾಡ್ಕೊಂತ ಹೋಗಿ ಈಗ ಬಂದು ಒದರಾಡಕತ್ತೀಯನ? ಮತ್ ನಿನ್ನ ಗಿಡ್ಡ ಮೂಳಿ ನಿನ್ನ ಏನು ಮಾಡ್ತೇನೆ ನೋಡಿ. ನೀನು ಒದರಾಡಿದಂದ್ರ ನಾಲ್ಗೆ ಹಿಡಿದು ಕಿತ್ತ ಹೋಗಿದ್ದೇನೆ ಲೇವನ ಭಯನ ಲೊಟ್ಟು ಬಕ್ಕಂತ ಹೊಟ್ಟಾಗ ಹೋಗ್ಬೇಕು, ಹಂಗ್ ಕಟ್ತೀನಿ ಮತ್ತೆ.
ಆತ್ ಬಿಡ್ರಿ. ಆ, ತಗ ಅಂದಂಗ ತತ್ತಿ ತೊಗೊಂಬ ಅಂದಿದ್ನಲ್ಲ, ಜವಾರಿ ತತ್ತಿನ ತಂದಿರೇ ಏನ ಇಲ್ಲ?
ಅಲ್ಲ, ಅಲ್ಲೇ ಪ್ಯಾಟಿಗೆ ಹೋಗಿ ತತ್ತಿ ತಗೊಂಡ್ ಬಾ ಅಂತಂದ್ರ ತಂದು ಬಿಡ್ತಿ, ಅದನ್ ಬಿಟ್ಟು ನನಗೆ ಕೇಳಿದಿ?
ಏ ನಾವಲ್ರಿಪ್ಪ, ತತ್ತಿ ತೊಗೊಂಬ ನಾವು ತತ್ತಿ ತಿಂತೇವನು? ಅಲ್ಲೇ ನನ್ನ ಪರಿಚಯ ಎಲ್ಲಾರ್ಗೆ ಐತಿ. ಹಾ, ತತ್ತಿ ತಗೊಳಕ್ ಹೋದ್ನಂದ್ರ ಇದೇನ ಶಾಂತ ತತ್ತಿ ತಗೊಳಕ್ ಬಂದಾಳ ಅಂತೇಳಿ ಇಡೀ ಊರಿಗೆ ಪಸಾರಕತಿ ಗೊತ್ತನ, ಪ್ರಚಾರ ಮಾಡಿ ಕೈ ಬಿಡ್ತಾರ ಬೆಂಡ್ಲ್ಯಾರ. ಅದಕ್ಕೆ ನೀವು ಗಂಡ ಮಕ್ಕಳು ನಿಮ್ಮ ಕೈ ಏನು ಗೊತ್ತಿಲ್ಲ ಬಿಟ್ಟಿಲ್ಲ, ಹೋಗಿ ತಗೊಂತೀರಿ.
ತಂದಿಟ್ಟೆ ನೋಡು ಒಂದ್ ಡಜನ್.
ಇವತ್ತು ಮಗಳು ಬರಾಕತ್ತಾಳ, ಅದಕ್ಕೆ ಚಂದಾಗಿ ತತ್ತಿ ಸಾರು ಮಾಡ್ಬೇಕಂತೇಳಿ. ಆಕಿಗೆ ತತ್ತಿ ಸಾರು ಬಿಸಿ ಅನ್ನ ಅಂದ್ರ ಪಂಚ ಪ್ರಾಣ. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರೆ ಹೊಡ್ತಾ ಹೊಡಿತಾಳ ನನ್ನ ಮಗಳು. ಅಲ್ಲಿ ಏನ್ ತಿಂದತ್ಯೋ ಬಿಟ್ಟತೆ, ಸರಿ ಸಾರಿಕೆ ಆಗಿರ್ಬೇಕು. ಅದಕ್ಕ ಬಾ ದನಿ ಯಾಕ ನಿನ್ನೆ ಮೆತ್ತ ಕೇಳಾಕತ್ತಿತ್ತು ನನ್ನ ಮಗಳದ, ಅದಕ್ಕೆ ಚಲೋತ್ತಂಗ್ ಮಾಡಿ ತಿನಿಸ್ ಕಳ್ಸುನಂತ.
ಏನಾರ ಮಾಡ್ಕೋ.
ಅವ್ವ, ಅಯ್ಯೋ ನನ್ನ ಮಗಳು ಬಂತಲ್ಲ. ಅಯ್ಯವ ಬಂಗಾರ ಗಿಂಡಿ. ಅಯ್ಯೋ ನನ್ನ ಮಗಳೇ. ಅಲ್ಲ, ಅಲ್ಲಿ ಬರೋದು ಯಾರು? ನಮ್ಮ ಅತ್ತಿ. ಅದನ್ನ ತನ್ ಬರ್ರಿ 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 ಅಕ್ಕಾರ, ಒಳಗ್ ಬರ್ರಿ. ನೀವು ಬಂದಿದ್ ಭಾರಿ ಖುಷಿ ಆತ್ ನೋಡ್ರಿ ಅಕ್ಕಾರ. ನಾನು ಈಕಿಗೆ ಫೋನ್ ಹಚ್ಚಿದಾಗ ಒಮ್ಮೆ ಹೇಳ್ತಿದ್ದೆ, ಯವ್ವ ನೀ ಬಂದ್ರ ಹಂಗ ಬರ್ಬೇಡ, ಏನ ನಿಮ್ಮ ಅತ್ತಿ ಕರ್ಕೊಂಡ ಬಾ ಪುಣ್ಯ ನೀನ ಅಂತ ಹೇಳ್ತಿದ್ದೆ ನಾನು. ಇವತ್ತು ಕರ್ಕೊಂಡ್ ಬಂದಾಳೆ. ಏನ ನಮ್ಮ ಮನಿ ಭಾಗ್ಯ ನೋಡ್ರಿಪ್ಪ. ನೀವು ಒಳಗ್ ಬಂದ್ರಿ. ಆರಾಮದಿರಲ್ರಿ? ಊರ್ ಕಡೆ ಮಳಿ ಬೆಳಿ ಎಲ್ಲ ಹೆಂಗೈತಿ? ದನ ಕರ ಹಂದಿ ನಾಯಿ ಕುರಿ ಕೋಳಿ ಗುಬ್ಬಿ ಇವೆಲ್ಲ ಆರಾಮದವನು? ಅಣ್ಣಾರ ಆರಾಮದಾರನ್ರಿ? ಮತ್ ನಿಮ್ ನಾದ್ ನೀವು ವಾರಕ್ಕೆ ಮೂರ್ ಸಲ ಬರ್ತಿದ್ಲಲ್ಲ, ಬಂದ್ ಹೋಗ್ಯಾಳ ಇಲ್ರಿ? ಆ ನೀವು ದನನ್ನ ಮೊದಲು ವಿಚಾರಿಸಿ ಆಮೇಲೆ ಜನನ್ ವಿಚಾರಿಸ್ತಿರ್ಕಂತಲ್ಲ. ಅಯ್ಯೋ, ಜನ ದನ ಎಲ್ಲ ಒಂದೇ. I am also fine, how are you? ಇದೇನ್ಲೇ ಇಂಗ್ಲೀಷ್ನಾಗ ಸ್ಟೇಲ್ ಹೊಡ್ಯಾಕತ್ತಾಳ ನಿಮ್ಮ ಅತ್ತಿ? ಯವ್ವ, ಒಂದ್ ತಿಂಗಳಾತು ನಮ್ಮ ಅತ್ತಿ ಇಂಗ್ಲೀಷ್ ಕಲಿಯ ಸಾಲಿ ಹೊಂಟಾಳ. ಸ್ಪೋಕನ್ ಇಂಗ್ಲೀಷ್ ಕಲಿಯಾಕ, ಸ್ಪೋಕನ್ ಇಂಗ್ಲೀಷು. ನಿಮ್ಮ ಅತ್ತಿಗೆ ಒಬ್ಬಕಿಗೆ ಬರ್ತತ್ತಾನ ಇಂಗ್ಲೀಷ್ ಪೀಸ್? ನನಗೂ ಬರ್ತತ್ತ. ಕಮ್ಮು ಕಮ್ಮು ಆಲ್ ಕಮ್ಮು, ಸಣ್ಣ ಮಮ್ಮಿ ಇಬ್ರು ಕಮ್ಮು. ಕು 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 ಕುಕ್ಕಳಿಂಗ್ ಕುಕ್ಕಳಿಂಗ್ ಕುಂದ್ರಿಂಗ್. Oh my God, uneducated brute. Beetroot ಪಲ್ಯನಾ ಮಾಡ್ಕೊಡ್ತೀನಿ ಬಿಡ್ರಿ, ಅದಕ್ಕೆ ಐತಿ. ಬೀಟ್ರೋಟ್ ಪಲ್ಯ ಈಗ ಸಂತಿಗೆ ಹೋಗಿ ಬಂದೆ. ಬೀಟ್ರೋಟ್ ತಂದಿದ್ದು ಚಲೋ ಮಾತಾಡ್ರಂಗಾರ ನೀವು ಬಂದಿದ್ಕು ಅದಕ್ಕೂ. 5 ನಿಮಿಷ ಕುಂದ್ರಿ. My dear painter, come come, kitchen going, I talk ಹಿಂಗ. ಅಲ್ಲ, ನಿಮ್ಮ ಅತ್ತಿ ನೋಡಲೆ, <laughs> ಡಾಟರ್ ಅನ್ನೋದ್ ಬಿಟ್ಟು ಪೇಂಟರ್ ಅನ್ನಕತ್ತಾಳ.
ಯವ್ವ ಅಲ್ಬೆ, ನೀ ಯಾಕೆ ಇಂಗ್ಲೀಷ್ನೇ ಮಾತಾಡಕತ್ತಿ? ಸುಮ್ಮನಿರ್ಬಿ.
ನಾನು ಇಂಗ್ಲೀಷ್ ಕಲ್ಯಾಕ್ ಹೊಂಟೇನಂತೇಳಿ ಗೊತ್ತಾಗದೇನು ಬ್ಯಾಡನ್ಲ? ಆ ಇವ್ರ ಬೀಗ್ತಿ ಇಂಗ್ಲೀಷ್ ಮಾತಾಡ್ತಾಳ ಅಂದ್ರೆ ಊರಾಗ ಇವ್ರ ಮರ್ಯಾದಿನ ಜಾಸ್ತಿ ಆಕತ್ ಗೊತ್ತಾನ? ಅದು ಅಲ್ದ ನಾನು ಹಡ್ಬಿಟ್ಟಿ ಸೊಸಿ ಹೇಳ್ತತ್ಯೋ ಇಲ್ಲ, ನನಗೆ ಚಲೋ ತಂಗ ಇಂಗ್ಲೀಷ್ ಬರ್ತೈತಿ ಅಂತ ಅವ್ರಿಗೆ ಗೊತ್ತಾಗಕ ಬೇಡ. ಅದಕ್ಕೆ ನೀನು you please bloody shut your mouth.
ಆರಾಮದಿರಿ? ಯಾವಾಗ ಬಂದ್ರಿ? ನಾವ್ ಆರಾಮದೀವ್ರಿ.
ಏನಾರಮ್ಮ ಏನ ಬಿಡ್ರಿ ಬೀಗ್ರ. ಹಳಂದು ಬಸ್ಸಿಗೆ ಬರೋ ಅಷ್ಟೊತ್ತಿಗೆ ಹಳನ್ ಚಡ್ಡಿ ಹರಿದು 12 ಆತು, ಹೈರಾಣ ಗೊತ್ತನ್ರಿ. ಅಲ್ಲೇ ನೀ ಒಬ್ಬಕ್ಕೆ ಬರೋದ್ ಬಿಟ್ಟು ನಿನ್ ಗಂಡನ್ ಕರ್ಕೊಂಡು ಯಾ ಮುದೋಡಿನ ಎದಕ್ಕೆ ಕರ್ಕೊಂಡ್ ಬಂದಿ? ಅದನ್ನ ನೋಡಿದ್ರೆ ನನ್ನ ಮೈ ಉರಿತೈತ್ ಬಿಡು. ಎದಕ್ ಬಂದತ್ತಂತದ ಬೆನ್ನತ್ಕೊಂಡು ಆ ಬಸ್ಸು ನಿಂದ ಆಲ್ದಂಗ. ಅತ್ತಿಯರ, ನೀವು ಬರ್ತೀರಲ್ಲ ನಾನು ನನ್ನ ತವ್ರ ಮನೆಗೆ ಹೊಂಟಾಗ ಬೆನ್ನತ್ಕೊಂಡು ಹಂಗ, ಹೌದಿಲ್ರಿ? ಏ ಪರ್ಸೆಂಟ್ಗೇಡಿ, ಅಡ್ಡಡ್ಡ ಮಾತಾಡಿದ್ರೆ ಜಾಡ್ಸಿ ಕುತ್ತಿಗೆ ಉಸುಲ್ ಸಿಕ್ಕೊಳಂಗ್ ಒದ್ದ ಬಿಡ್ತೇನೆ. ನಡಿ ಅನ್ಕಿಡ್ ನಡಿ, ಪಟ್ನ ನಡಿ. ಆಕಿಗೇನ ಬೀಟ್ರೋಟ್ ಪಲ್ಯನೇ ಆಗ್ಬೇಕಂತೆ. ಬೀಟ್ರೋಟ್ ಹೆಚ್ಚು ನಡಿ. ಅಯ್ಯೋ ಅವ್ವ, ಅವರು ಬೀಟ್ರೋಟ್ ಪಲ್ಯ ಅಲ್ಲ ಕೇಳಿದ್ದು, ಕಂಟ್ರಿ ಬ್ರೂಟ್ ಅಂದಿದ್ದು. ಅನ್ಎಜುಕೇಟೆಡ್ ಬ್ರೂಟ್ ಅಂದಿದ್ದು ನಿನಗೆ. ನನಗ ಹಂಗಾರ ನಾನು ಅಷ್ಟು ಚಂದ ಅದನೆ? ಅಯ್ಯೋ ಅಲ್ಲವ, ಕಂಟ್ರಿ ಬೂಟು ಎಂತದ ಅನ್ಎಜಿ ಬೂಟು ಹಂಗದೇನಂತ. ವಾ ದೇವ್ರಿ, ಅವ್ರು ಯಾರ ರಾಜ್ಯದ ರಾಣ್ಯಾರ? ಹೆಂಗದಾರ ಅವ್ರು ನೋಡಕ್ಕೆ? ಅಯ್ಯೋ ನಾ ಹಂಗದೇನಂತ. ಇದೊಂದು ವಿಚಾರಕ್ಕೆ ನಿಮ್ಮ ಅತ್ತಿ ಮ್ಯಾಗ ಬಾರಿ ಪ್ರೀತಿ ಬಂದ್ಬಿಡ್ತಾ ನನಗೆ. ಇಲ್ಲಿಂದ ಒಂದು ಚುಮ್ಮ. ಅಯ್ಯೋ ಅವ, ಅನ್ಎಜುಕೇಟೆಡ್ ಬ್ರೂಟ್ ಅಂದ್ರೆ ಏನಂತ ಗೊತ್ತಾ ನಿನಗೆ? ಏನ ಅನ್ಎಜಿ ಬೂಟ್ ಅಂದ್ರೆ ನನಗೇನ್ ಗೊತ್ತಲೇ? ನನಗೇನಿಸ್ತೈತಿ, ಅವ್ರು ಏನೋ ದೊಡ್ಡ ಮನುಷ್ಯರ ಇರ್ಬೇಕು. ಅಯ್ಯೋ ಅನಕ್ಷರಸ್ತಿ, ವೇದು ವಿದ್ಯಾ ಬುದ್ಧಿ ಇಲ್ದಕ್ಕಿ, ತಲ್ಯಾಗ ಮೂರ್ ಕಾಸಿನ ಬುದ್ಧಿ ಇಲ್ಲ, ಓದು ಬರ ಬರ್ಲಾರ್ದಕ್ಕಿ ಅಂತ ಅರ್ಥ. ಅಲ್ಲ, ನನ್ನ ಅನ್ನೆಜಿ ಬೂಟ್ ಅಂದ್ಬಿಟ್ಲಾ ನಿಮ್ಮತ್ತಿ? ನಿಮ್ಮಪ್ಪ ಗಿಡ್ಡ ಮೂಳೆ ಅನ್ನೋದನ್ನ ಸಹಿಸಬಲ್ಲೆ, ನಿಮ್ಮತ್ತಿ ನೋಡಿದ್ರೆ ತಡ್ಕೊಂಡು ಸುಮ್ಮನಿರಬಲ್ಲೆ, ಆದ್ರೆ ಅನ್ನೆಜಿ ಬೂಟ್ ಅನ್ನೋದನ್ನ ಮಾತ್ರ ನಾ ಸಹಿಸ್ಕೊಳ್ಳಾರೆ. ನೋಡ್ತೀರಿ ಹೆಂಗ್ ಇಂಗ್ಲೀಷ್ ಪೀಸ್ನ್ಯಾಗ ನಾನು ಸ್ಟೇಲ್ ಹೊಡಿತೇನೆ ಅಂತೇಳಿ. ಈಕಿಗೆ ಅಟ್ಟ ಬರ್ತದಂತ ಮಾಡ್ಯಾಳ. ನನಗೂ ಇಂಗ್ಲೀಷ್ ಪೀಸ್ ಬೇಕಾದಂಗೆ ಬರ್ತೈತಿ. ನಾನು ಎಲ್ಲ ಮಾತಾಡ್ತೇನೆ. ಅನ್ನೆಜಿ ಬೂಟ್ ಗೀಟ್ ಬೂಟ್ ಕಾಟಿ ಬುಟ್ ಬಿಡಿ ಎಲ್ಲ, A for apple, B for ball ಎಲ್ಲ ಬರ್ತೈತೆ ನನಗೂ. ಆಹಾ, ಈಕಿಗೆ ಆಟ ಬರ್ತದಂತ ಮಾಡ್ಯಾಕಂತೈತಿ. ನಾನು ಮಾತಾಡ್ತೇನೆ, ನೋಡ್ತೀರ.
Shanta, A for apple, B for ball, ಹಂಗ ಓ ಪಾರ್ ಮರಿಬೇಡ್ಲೆ.
ಏನ್ರಿ ಅದು ಓ ಪಾರ್?
ಓ ಪಾರ್ ಓಲ್ಡ್ ಮಂಕು. ಈ ಥಂಡಿಗೆ ಬರ್ತಾ ಇರೋ ಮಳಿಗೆ ರಮ್ ಹೊಡೆದ್ಬಿಟ್ರೆ ತಲೆ ದೆಮ್ಮ ಅಂದ್ಬಿಡ್ಬೇಕಂಗ.
ಅಯ್ಯೋ, ನನಗೊಂದು ಸಾಕಾಗಿ ಹೋಗ್ಬಿಟ್ಟತ್ತ ನಿನ್ನ ಕೈಯಾಗ ತಕ. ಹಾ, ತಲೆ ಹಿಡ್ಸ್ಕೊಂತ ಅದು ಒಂಥರ ಮೂಳಿ ಬಂದು ಕುಂತೈತೆ. ಮಗಳು 4 ದಿನ ಬರ್ತಾಳ, ಆರಾಮಾಗಿರ್ತಾಳ, ಹೊಕ್ಕಾಳ ಅಂತಂದ್ರೆ ಬಂದು ಅದೊಂದು ಜೋಡಾಗೈತೆ ಮುದೋಡಿ. ಇಲ್ಲ ನೋಡ್ರಿ, ನಿಮಗೆ ಹೇಳ್ತಾ ಇದ್ದೀನಿ, ಆಕಿ ಬಂದು ಕುಂತಾಳ, ಹಲ್ಲು ಕಿಸ್ಕೊಂತ ಏನಾರ ಹೋಗಿ ಕುಚ್ಚು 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 ಲಚ್ಚ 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 ಮಾಡ್ಕೊಂತ ಏನಾರ ಮಾತಾಡಕತ್ರಿ, ಆಮೇಲೆ ನೋಡಿ ಬಾಯನ್ ಹಲಸು ಬಕ್ಕನ್ ಬಕ್ಕ ಹಂಗೆ ಇಕ್ಕರ್ಸ್ತೇನೆ ಮತ್ತೆ ಹೋಗಿಂದ ಏನ.
ಓ ಮಾರಾಯ, ನಾ ಏನ್ ಮಾತಾಡೋದೈತಿ? ಅಲ್ಲ, ಈಗ ಬಂದ್ರನ ಅಂದಿದ್ದಕ್ಕ ಏನೇನೋ ಒದ್ರಾಕತ್ತಾಳ ನೋಡಲ್ ನಿನ್ ಬೀಗ್ತಿ. ಹೋಗು ಹೋಗು, ಏನಂತ ಕೇಳು. ನೀ ಹೋದ್ರೆ ಇದೆಲ್ಲ ಬಗೆಹರಿಯೋದು, ಇಲ್ಲಾಂದ್ರೆ ಬಾಯಿಗೆ ಬಂದಿದ್ದ ಮಾತಾಡ್ತಾರ. ಹೋಗು ಹೋಗು.
ಏನಂತ ಕಿದ್ ಬಿಡಾಡಿದೆ? ಹ್ಮ್ ಹ್ಮ್ ಕೇಳ್ತಾನೆ. ಅವ ಸ್ಟೈಲಾಗಿ ಹೋಗಿ what happened ಅಂತ ಕೇಳು. ಹಾ, ಕೇಳ್ತಾನೆ ನೋಡಿ ಈಗ. ಬೀಗ್ರೆ, what happened? Oh my God, ಕೋಳಿಗೂಡು ಅಲ್ಲ, ಇಂಗ್ಲಿಷ್ ಪೀಸ್ ಏನು ಊಟದಾಗಿಂದ ಕಲ್ತಿರನ? ಈಗ ನಡಂತ್ರ ಅದೇನಂತ ಅಲ್ಪಗೈಸರ ಬಂದ್ರೆ ಅರ್ಧ ರಾತ್ರಿ ಕೊಳಕ್ ಕೊಡಿ ಹಿಡಿದ್ರಂತ ಹಂಗಾತಪ್ಪ. ಏನೋ ಕಲ್ಯಾಕೊಂಟಿರಲ್ಲ, ಅದನ್ನೆಲ್ಲ ನಿಮ್ಮೂರಾಗ ಇಟ್ಕೋರಿ, ಬಂದಲ್ಲಿ ಹೋದಲ್ಲೆಲ್ಲ ತೋರ್ಸಕ್ ಹೋಗ್ಬೇಡ್ರಿ. ನಮ್ಗ ಇಂಗ್ಲೀಷ್ ಮಾತಾಡೋದಂದ್ರೆ ಆಗಿ ಬರೋದಲ್ಲಪ್ಪ. ಒಂದ್ ನಮ್ಮನಿ ಪರದೇಶಗಳು ಯಾವ ಮನೆಗೆ ಬಂದ್ ಕುಂತಾವ ಅನ್ನಂಗ ಆಗ್ಬಿಡ್ತೈತಿ. ಬ್ರಿಟಿಷರು ನಾವು ಓಡಿಸಿದ್ವಲ್ಲ, ಹಂಗೆ ಯಾವ ಅಮೇರಿಕದಿಂದ ಪರದೇಶಗಳು ಬಂದಾವನ ನಂಗೆ ಕತಿ. ನಮ್ಮರ್ ಬಂದಂಗ ಅನ್ಸಂಗೇ ಇಲ್ಲ. ಹೋಗ್ಲಿ ಬಿಡ್ರಿ, ನಾನು ಯಾಕೆ ಬಂದೆ ಅಂತ ಗೊತ್ತಾ ನಿಮ್ಗೆ? ಹೇಳ್ಬೇಕಪ್ಪ, ನೀವು ಹೇಳಿದ್ರೆ ನಮಗೆ ಗೊತ್ತಾಗದ. ಲಗ್ನದಾಗ ಏನಂತ ಮಾತು ಕೊಟ್ಟಿದ್ರಿ? ಹಳೆಯಂಗ ನಾನು ಚಲೋದ್ ಕಾರ್ ಕೊಡ್ತೀವಿ ಅಂತ ಹೇಳಿದ್ರೆ ಇಲ್ಲ, ಕೊಟ್ರೆ ನೀವು? ಅಯ್ಯೋ, ಕೊಡ್ಬೇಕಂದ್ವಿ, ಪೆಟ್ರೋಲ್ ಬೆಲೆ ಭಾಳ ಆಗಿಬಿಡ್ತಲ್ಲ ಈಗಿನ ಕಾಲದ. ಪೆಟ್ರೋಲ್ ಲಕ್ಷ ಪೂರ್ಗಣದ ಉಂಟಾ ಎಲ್ಲರ? ಅದಕ್ಕೆ ಬೇಡ, ಸುಮ್ಮನೆ ಯಾಕೆ ವೃಥಾ ಖರ್ಚು ಅಂತೇಳಿ <laughs> ಕೊಡ್ಲಿಲ್ಲ. ನಿಮ್ ಯೋಗ್ತಿಗೆ ಒಂದು ಬೈಕರ ಕೊಡ್ಬೇಕಾ ಬೇಡ? ಅಯ್ಯ, ಎರಡು ಚಕ್ರ ನಮ್ಮ ವಂಶಕ್ಕಾಗಿ ಬರಂಗಿಲ್ಲ. ನಮ್ಮ ವಂಶದಾಗ ಎರಡು ಚಕ್ರ ತಗೊಂಡು ಹಳ್ಯಾರ್ಗೆ ಯಾರು ಕೊಟ್ರೆ ಅದು ಅವ್ರಿಗೆ ಅವ್ರ ಮನ್ಯಾಗ ಅದೇನು ಬೀಗ್ತಿರ್ತಾಳಲ್ಲ, ಅಂದ್ರೆ ನೀವು ಎರಡೇ ದಿನಕ್ಕೆ ಗೊಟಕ್ ಅಂದ್ಬಿಡ್ತೀರಂತೆ. ಅದಕ್ಕೆ ವೃತ ಯಾಕೆ ಎರಡು ಚಕ್ರದ ಬೈಕ್ ಕೊಟ್ಟು ನಿಮ್ಮನ್ನ 2 ದಿನಕ್ಕೆ ಆರಾರ ಅನ್ಸುದಂತೇಳಿ ನಾ ಕೊಡ್ಲಿಲ್ಲ. ನಿಮ್ಮ ಮೇಲೆ ಎಷ್ಟು ಕಾಳಜಿ, ಪ್ರೀತಿ, ವಿಶ್ವಾಸ, ಕರುಣೆ, ಕಳ್ಳು ಪಾಚಿ ಎಲ್ಲ ಇಟ್ಕೊಂಡೇವು ಗೊತ್ತ ನಾವು. ಹಾ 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 ಇಂಥ ನಾಜುಕಿನ್ ಮಾತಾಡಕ್ಕೆ ಏನು ಕಡಿಮೆ ಇಲ್ಲ ನೀವು. ಹಾ, ಅಲ್ಲ, ಕೊಡಕ್ಕಾಗ್ಲಾರ್ದ ಇಂಥವೆಲ್ಲ ಹೇಳ್ತೀರೇನ? ಈಗೇನು ಈಗೇನೀಗ ಮದ್ವೆಯಾಗ ನನ್ನ ಮಗಳಿಗೆ ಕೊಳ್ಳಾಗ ಬೊರ್ಮಳ ಸರ ಹಾಕಿದ್ರಿ, ಎಲ್ಲೈತದ? ನನ್ನ ಮಗಳು ಕೊಳ್ಳಾಗಿಲ್ಲ ಇಲ್ಲ, ಮಂದಿ ಮುಂದೆ ಹಾಕೋದು, ಮನ್ಯಾಗ ಹೋಗಿ ತಕೊಳ್ಳೋದು. ಮತ್ತೆ 3 ದಿನಕ್ಕೊಂದ್ಸಲ ಮಗಳಿಗೆ ಬಾ ಅಂತ ಕರಿತೀರಿ. ನನ್ನ ಮಗನು ಹಿಂದಿನ ಬರ್ಬೇಕಾ? ಆಕಿನ ದಿನ ಒಂದು ಬಸ್ಸಿಗೆ ಬಂದು 3 ದಿನಕ್ಕೊಂದ್ಸಲ ಬಿಟ್ಟು ಹೋಗಕತ್ತಂತ ಮಾಡ್ಯಾರನ. ನಾನು ನನ್ನ ಮಗಳನ್ನ ಮದುವೆ ಮಾಡಿ ಕೊಟ್ಟೆ. ಕೊಟ್ರೆ ಅಲ್ಲೇ ನನ್ನ ಮಗಳಿಗೆ ಅಂತೇಳಿ ಬೈಕ್ ಕೊಟ್ಟೇನಿ, ಆಕಿಗಂತ ವಾಷಿಂಗ್ ಮಿಷನ್ ಕೊಟ್ಟೇನಿ, ಬೇಕಂದಂಗ ಆರಾಮಾಗಿರುವ ಅಂತೇಳಿ ಕೈಯಾಗ ರೊಕ್ಕನ ಅವಾಗೊಮ್ಮೆ ಯಾವಾಗೊಮ್ಮೆ ಕೊಟ್ಟು ಕಳಿಸ್ತಾ ಇರ್ತೀನಿ, ಗೊತ್ತನ? ನೀವೇನ್ ಕೊಟ್ಟಿರಿ? ಅಲ್ಲ ಬೀಗ್ರೆ, ಅದನ್ನೆಲ್ಲ ನಿಮ್ಮ ಮಗಳಿಗೆ ಕೊಟ್ಟು ಕೊಟ್ಟು ಕಳ್ಸೋ ಬದ್ಲಿ ಸ್ವಲ್ಪ ನಿಮ್ಮ ಮಗ ದುಡ್ದಿದ್ರಕ್ಕ ನಿಮ್ಮ ಮಗ್ಗ ಬಿಡ್ರಿ. ಇನ್ನ ಸ್ವಲ್ಪ ದಿನಕ್ಕೆ ನಿಮ್ಮ ಮಗನ ತಗೊಂತಾನ. ಅದನ್ನೆಲ್ಲ ಒಯ್ದು ನಿಮ್ಮ ಮಗಳಿಗೆ ಅದೇನಂತಾರಲ್ಲ, ಹೆಗ್ಗಣ ತನ್ನ ಗುದ್ದಿಗಳೈತೆ ಅಂತೇಳಿ ಎಲ್ಲ ತಗೊಂಡು ಮಗಳಿಗೆ ಇಡ್ ಮಾಡ್ತೀರಿ. ಇಲ್ಲಿ ಸಸಿ ಮನಿಂದ ತೊಂಬಾ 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 ಅಂತೀರಿ. ನಮ್ಗಾಗಲ್ಲಪ್ಪ ಅದೆಲ್ಲ ಕೊಟ್ಟು ಕೊಟ್ಟು ಕಾಣಕ.
ಪಾಪ ನನ್ನ ಮಗಳು ಯಾಕ ಸೊರಿಗೆ ಸಾರಿ ಕಾಯಾಗ್ಯಾಳ ನೋಡ್ರಿ. ಹಿಂಗೆಲ್ಲ ನೀವು ಅಲ್ಲಿ ಕೊಟ್ಟು ಕಳ್ಸೋದಕ್ಕ ಪಾಪ ನನ್ನ ಮಗಳಿಗೆ ಏನು ಇಲ್ಲೋ ಏನೋ ಯಾರಿಗ್ ಗೊತ್ತು. ಮೊದಲು ಇದೇ ಚೂಡಿದಾರ್ ಹಾಕೊಂಬಂದಾಗ ನನ್ನ ಮಗಳಿಗೆ ಪಿಟಿ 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 ಆಕಿತ್ತು. ಈಗ ನೋಡಿದ್ರೆ ಲೂಸ್ ಆಗಿ ಲೊಳಗಂಬಳಗ ಆಗೈತಿ. ಈ ನಮ್ನಿ ಆಗೈತಿ ನನ್ನ ಮಗಳು ಸಾರಿ ಸಾರಿ ಕಾಯಿ ಆಗೈತಿ. ಗೊತ್ತಾ ಹತ್ತುವಲ್ತ ಯಾಕ ಏನ. ಅಲ್ರಿ ಬೀಗ್ರೆ, ಒಲಿ ಮುಂದೆ ಬಿಸಿ ಬಿಸಿ ರೊಟ್ಟಿ ಆಗತ್ಲೆ ಮೂರ್ನಾಲ್ಕು ರೊಟ್ಟಿ ತಿಂದು ಎರಡು ಗಂಗಳ ಅನ್ನ ಉಂತಾಳ. ಇನ್ನೇನು ನೀವಂತಿದ್ರಿ ನನ್ನ ಮಗಳು ಊಟನೇ ಮಾಡಲ್ಲ, ಇಟೇಟ್ ತಿಂತಾಳ ಅಂತೇಳಿ. ನಮ್ಮ ಮನೆಗೆ ಬರ್ರಿ, ಅಲ್ಲಿ ಎಮ್ಮಿ ಎಮ್ ತಿಂದಂಗೆ ತಿಂತಾಳ ಗೊತ್ತಾನು? ಕರ ಹೊರಿ ಹೊಲ್ಮೆ ಐತಂತೇಳಿ ನಾಲ್ಕು ಮಂದಿ ತಿನ್ನ ನಿಮ್ಮ ಮಗಳು ಒಬ್ಬಕ್ಕೆ ತಿಂತಾಳ. ನಾವಾದ್ರೂ ಏನ್ ಅನ್ನಕ್ ಹೋಗಲ್ಲಪ್ಪ, ಹೋಗ್ಲಿ ಬಿಡು, ತಿಂದ್ರು ತಿನ್ಲಿ ಅಂತ ಸುಮ್ಮನೆ ಇರ್ತೇವೆ ಗೊತ್ತನ? ಓಹೋ, ಸ್ವರ್ಗಾಳ ಅಂತ ಸ್ವರ್ಗಾಳ. ಈ ಬಾಗ್ಲಾಕಿತ್ತು ಇನ್ನೊಂದ್ ದಿನ ಇನ್ನೊಂದು ಬರ್ತಿರ್ತಾಳಲ್ಲ, ಹಚ್ಬೇಕಾಕತ್ ನೀವು ಅಟ್ಟಗ್ಲಾಕಳ ನೋಡ್ರಿ. ಈ ಸಲ ಮಾತ್ರ ನಿಮ್ಮ ಮಗಳನ್ನ ಕಳ್ಸೋ ಹೊತ್ನ್ಯಾಗ ನನ್ನ ಮಗ್ಗೊಂದ್ ಚಲೋ ಬೈಕ್ ಕೊಟ್ಟು ಕಳ್ಸ್ರಿ. ಮದ್ವೆಯಾಗ ಏನೇನು ಕೊಡ್ತೇನೆ ಅಂದಿದ್ರು ಎಲ್ಲ ಕೊಡ್ಲೇಬೇಕು ನೀವು. ಹಾ, ಹೌದಿಲ್ರಿ ಬೀಗ್ರೆ? ಕೊಟ್ಟ ಮಾತು ಉಳಿಸ್ಕೋಬೇಕಪ್ಪ.
ಹೌದೌದೌದು, ಕೊಟ್ಟ ಮಾತು ಉಳಿಸ್ಕೊಳ್ಳೇಬೇಕ. ಕೊಡ್ತೀವಿ ಕೊಡ್ತೀವಿ.
ಅಲ್ಲ, ನಮಗ್ ಹೇಳ್ತೀರಪ್ಪ, ಕೊಟ್ಟ ಮಾತು ನೀವು ಉಳಿಸ್ಕೋಬೇಕು. ನನ್ನ ಮಗಳನ್ನ ಕಾಲೇಜಿಗೆ ಕಳಿಸ್ತೀನಿ ಅಂತ ಹೇಳಿದ್ರಲ್ಲ, ಕಳ್ಸಿದ್ರೇನ? ಓಹೋ, ಏನ್ ನಿಮ್ಮ ಮಗಳು ಓದಿ ಡಿಸ್ಟಿಕ್ ಕಲೆಕ್ಟರ್ ಆಗಿಬಿಡ್ತಿದ್ಲ, ನೀವು ಅವ್ರವ್ವ ಅಂತ ಬಾಜುಕೊಂದು ಸ್ಟ್ಯಾಚು ಇಡಿಸ್ಬಿಡ್ತಿದ್ರಲ್ಲ. ಸುಮ್ ಕುಂದ್ರಿ, ಓದೋದು ಅಷ್ಟಕ್ಕಷ್ಟ. ಸಾಲಿಗೆ ಸುಳ ಕಾಲೇಜಿಗೆ ಮಣ್ಣು ಬರ್ಬೇಕು, ಅದು ಅಲ್ದ ಪೀಜ್ ಹಾಳು. ಆಕೇನು ಓದ್ಬೇಕು ಬರ್ಬಿಡೋದು ಅಟ್ರಾಗ ಐತಿ ಕೇಳ್ರಿಕಿನ. ಓದಾಕ ಏನ್ ಬಾರಿ ಮುಂದದಾಳ. ಮೊನ್ನೆ ಒಂದ್ ಮದುವೆ ಆದ್ಮೇಲೆ ಎಕ್ಸಾಮ್ ಬರ್ದ್ಲಪ್ಪ, ಯೋ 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 ಯೋ, ಏನ್ ಕಮ್ಮಿ ಮಾರ್ಕಸ್ ತಗದಾಳ ಏನಾದ್ರಾಗ. ಅದೇ ಅದಕ್ಕೆ ನನಗೆ ಏನು ಸೇರ್ಲಿಲ್ಲಪ್ಪ, ಬೇಡ ಓದೋದು, ತಣ್ಣಗೆ ಮನ್ಯಾಗ ಕುಂದ್ರು ಅಂದೆ.
ಈಗ ಬಿಡ್ರಿ, ಈಗ ಬಿಡ್ರಿ, ಹೋಲಿ ಈಗ. ಶಾಂತ, ಹೋಗಿ ಅಡಿಗೆ ಮಾಡೋಗ.
ಬೇಗ್ರೆ, don't sit. Sit you sit ಕುರ್ಚಿ ಮ್ಯಾಗ. Eat doing I coming. ಅಯ್ಯ ಇಂಗ್ಲೀಷ್.